ಗಳನ್ನು ನಿಭಾಯಿಸಿ, ಹುಸೇನ್ ಮಿಯಾ ಅವರು ಗೊತ್ತು ನಿಮ್ಗೆ, ಇದ್ರ ಬಗ್ಗೆ ಬಹಳಷ್ಟು ಆಸಕ್ತಿ ಇರುವಂಥವ್ರು ಮತ್ತು ಇಡೀ ತಂಡ ಏನಿರು ತಂಡ ಇದೆ ಇಲ್ಲಿ, ಬಹಳ ಆಸಕ್ತಿಯಿಂದ ಈ ಪುಸ್ತಕವನ್ನು ಅವರು ತರಲೇಬೇಕು ಅಂತಕ್ಕಂಥ ಒಂದು ದೃಷ್ಟಿಯಲ್ಲಿ ಮಾಡಿರುವಂಥದ್ದು. ನಾವು ನಿರೀಕ್ಷೆಗೂ ಮೀರಿ ಇದು ಒಳ್ಳೆ ರೀತಿಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಅದಕ್ಕೆ ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸೌಧದ ವಿಧಾನಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಅವರು ಈ ಪುಸ್ತಕ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ. ಅವರ ಅಮೃತ ಹಸ್ತದಿಂದ ಈ ಪುಸ್ತಕ ಬಿಡುಗಡೆ ಆಗ್ತದೆ. ಅವ್ರಿಗೆ ಈಗಾಗಲೇ ಪುಸ್ತಕ ತಲುಪಿದ ಬಹಳ ಖುಷಿಯಿಂದ ಅವರು ನಾನು ಏನೇ ಕಾರ್ಯ ಇರಲಿ ನಾನು ಬರ್ತೇನೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೂಡ ಅವರು ಮಾಡಿದ್ದಾರೆ. ಮತ್ತೆ ಬಹಳ ಅತ್ಯಂತ ಹಿರಿಯ ರಾಜಕಾರಣಿಗಳಾಗಿರ್ತಕ್ಕಂಥ, ಉದ್ಯಮಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಈ ಸಭೆಯಲ್ಲಿ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಸನ್ಮಾನ್ಯ SS Mallikarjun ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಕೃತಿ ಕುರಿತಾಗಿ ಹಿರಿಯ ಲೇಖಕರಾಗಿರ್ತಕ್ಕಂಥ ಕುವೆಂಪು ವಿಶ್ವವಿದ್ಯಾಲಯದ ನಿವೃತ್ತ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಚೆನ್ನಿ ಅವರು ಆ ಕೃತಿಯನ್ನ ಕುರಿತಾಗಿ ಮಾಡ್ತಾ ಇದ್ದಾರೆ. JK Hussain Miya ಅವರು ಈ ಪುಸ್ತಕ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿಕೊಳ್ಳಲಿದ್ದಾರೆ. ಮತ್ತೆ ಪುಸ್ತಕ ಸಂಪಾದನಾ ಸಮಿತಿಯ ನಾವೆಲ್ಲ ಸದಸ್ಯರು, JM ಇಮಾಮ್ ಟ್ರಸ್ಟ್ನ ಎಲ್ಲ ಸದಸ್ಯರು, ಮತ್ತೆ ಬಹಳ ಪ್ರಮುಖವಾಗಿ ನಾನು ಒಂದಷ್ಟು ಮತ್ತಷ್ಟು ಹೆಸರುಗಳನ್ನು ಮರೆತೆ, ಸಂಸದರಾಗಿರ್ತಕ್ಕಂಥ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ನಮ್ಮದೇ ನೆಲದ ಶಾಸಕರಾಗಿರ್ತಕ್ಕಂಥ ಜಗಳೂರು ವಿಧಾನಸಭಾ ಕ್ಷೇತ್ರದ ಚಿಕ್ಕಮ್ಮನಟ್ಟಿ ಬಿ ದೇವೇಂದ್ರಪ್ಪನವರು ಕೂಡ ಬಹಳ ಪ್ರಮುಖವಾಗಿ ಬಂದು ಅಲ್ಲಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಶುಭವನ್ನು ಕೊಡಲಿದ್ದಾರೆ ಮತ್ತು ಮಾತನಾಡಲಿದ್ದಾರೆ. ಶ್ರೀಯುತ ಮಾಯಕೊಂಡ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ KS ಬಸವಂತಪ್ಪನವರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಅಬ್ದುಲ್ ಜಬ್ಬಾರ್ ಅವರು, ಮಹಾನಗರ ಪಾಲಿಕೆಯ ದಾವಣಗೆರೆಯ ಮಹಾಪೌರರಾಗಿರ್ತಕ್ಕಂಥ K Chaman Sab ಅವರು, ಮತ್ತೆ ಕರ್ನಾಟಕ ರಾಜ್ಯ ಪಿಂಜಾರ ಅಥವಾ ನದಾಫ್ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಜಲೀಲ್ ಸಾಬ್ ಅವರು, H Ibrahim ಅಂತಕ್ಕಂಥ ಶಿವಮೊಗ್ಗದ ದೊಡ್ಡ ರಾಜ್ಯ ಮಟ್ಟದ ಹೆಸರಾಗಿರ್ತಕ್ಕಂಥ H Ibrahim ಅವರ ಉದ್ಯಮಿಯ ಮಕ್ಕಳಾದಂಥ H ದಾದಾ ಕಲಂದರ್ ಅವರು, ಮತ್ತೆ ನಮ್ಮೊಂದಿಗೆ ಅನೇಕ ಜನರು ಈ ರೀತಿ ಒಂದು ನಮ್ಮ ಜೊತೆಗೆ ಇರುವಂತ ಒಂದು ಇದಿದೆ. ನಮ್ಮ ಆಶಯ ಏನಪ್ಪ ಅಂತ ಹೇಳಿದ್ರೆ, ಇದು ಜಗಳೂರಿನ ನೆಲದ ವ್ಯಕ್ತಿ ಆಗಿರೋದ್ರಿಂದ ಮೂಲ ಬೇರು ಅವರು ಜಗಳೂರಿನಲ್ಲೇ. ಒಬ್ಬ ಪತ್ರಕರ್ತರು ನನಗೆ ಹೇಳ್ತಾ ಇದ್ರು, ದಾವಣಗೆರೆಯಲ್ಲಿ ಒಂದು ಸರ್ಕಲ್ ಇದೆ, ಮುಂಚೆ ಜಗಳೂರು ಇಮಾಮ್ ಸರ್ಕಲ್ ಅಂತ ಹಾಕಿದ್ರು, ಈಗ ಜಗಳೂರನ್ನು ತೆಗೆದ ಬಿಟ್ಟಿದ್ದಾರೆ, ಇಮಾಮ್ ಸರ್ಕಲ್ ಅಂತ ಹಾಕಿದ್ದಾರೆ. ಇದನ್ನು ನೀವು ಗಮನಿಸಿದರೆ ಇಲ್ಲೋ ಅದನ್ನ.
ಮೇನ್.
ಪುಸ್ತಕ ಬಿಡುಗಡೆ ಸಮಾರಂಭ ದಾವಣಗೆರೆಯ ವಿದ್ಯಾನಗರದಲ್ಲಿರ್ತಕ್ಕಂಥ ಕುವೆಂಪು ಕನ್ನಡ ಭವನದಲ್ಲಿ ದಿನಾಂಕ 20/2/2025 ಗುರುವಾರ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಆ ಒಂದು ಕಾರ್ಯಕ್ರಮ ಪುಸ್ತಕ ಬಿಡುಗಡೆ ಸಮಾರಂಭ ನಡೀತಾ ಇದೆ.
ತಾವು ಜಗಳೂರಿನ ಸಮಸ್ತ ಪತ್ರಕರ್ತರ ಸಮೂಹ ತಪ್ಪದೆ ಆ ಕಾರ್ಯಕ್ರಮಕ್ಕೆ ಬರಬೇಕು. ತಮ್ಮೆಲ್ಲರಿಗೂ ಕೂಡ ಅಧಿಕೃತವಾದಂಥ ಒಂದು ಆಹ್ವಾನ ಇದೆ. ತಾವು ಕೂಡ ಇದರಲ್ಲಿ ಒಂದು ತಮ್ಮ ಒಂದು ಪಾತ್ರವನ್ನು ಕೂಡ ಬಂದರೆ ಬಹಳ ನಮಗೆ ಬಹಳ ಸಂತೋಷವನ್ನ ಉಂಟು ಮಾಡ್ತದೆ. ಯಾಕಂದ್ರೆ ಇದು ಜಗಳೂರಿನ ಮೊಹಮ್ಮದ್ ಇಮಾಮು ಕೇವಲ ಅವರು ಜನಾಂಗಕ್ಕೆ, ಯಾವುದೋ ಒಂದು ಜನಾಂಗಕ್ಕೆ ಸೇರಿದವರಲ್ಲ, ಅವರು ಜಗಳೂರಿನ ಆಸ್ತಿ. ಸೊ ಅದನ್ನು ನಾವು ಕಾಪಾಡಿಕೊಳ್ಬೇಕಾಗಿದೆ. ಮುಂದೆ ಅದರ ಬಗ್ಗೆ ಹೆಚ್ಚು ಬೆಳಕನ್ನ ಚೆಲ್ಲಬೇಕಾಗಿದೆ, ಹೆಚ್ಚು ಹೆಚ್ಚು ಸಂಶೋಧನೆಗಳಾಗಬೇಕಾಗಿದೆ. ಮತ್ತಷ್ಟು ಇಲ್ಲಿ ಸಾಕಷ್ಟು ಕೆಲಸಗಳಾಗಿದೆ. ನಾವು ಹಾಗೆ ಅನಧಿಕೃತ ಮಾತಾಡೋದಾದ್ರೆ ಅನೇಕ.